ಇಂದ ಡಿಸಿಎಂಗಳ ಬೇಡಿಕೆ ಒಂದು ಕಡೆ, ಸಿಎಂ ಬದಲಾಗಬೇಕು ಅಂತ ಮಠಾಧೀಶರ ಮಾತು, ಏನು ಹೇಳ್ತೀರಿ ಇದ್ರ ಬಗ್ಗೆ?
ಸಂಪೂರ್ಣ ಆಡಳಿತ ಮುಖ್ಯಮಂತ್ರಿ ಬದಲಾಗಬೇಕು ಅಂತ ಹೇಳಿ ಒಂದೆರಡು ಜನರದ್ದು, ಕಾಂಗ್ರೆಸ್ಸಿನವರದ್ದು, ಆಡಳಿತ ಪಕ್ಷದ ಶಾಸಕರದ್ದು, ಮಂತ್ರಿಗಳದ್ದು ಒಂದು ವಾದ. ಉಪಮುಖ್ಯಮಂತ್ರಿಗಳ 3, 4, 5 ಆಗಬೇಕು ಅಂತ ಹೇಳೋದು ಮತ್ತೊಂದು ವಾದ. ಎಲ್ಲಿವರೆಗೆ ಅಂದರೆ ಕಾಂಗ್ರೆಸ್ಸಿನ ಮುಖಂಡರೇ ಒಬ್ಬ ಮುಖ್ಯಮಂತ್ರಿ ಬಿಟ್ಟು ಉಳಿದೆಲ್ಲ ಉಪಮುಖ್ಯಮಂತ್ರಿ ಮಾಡುವ ಅಂತೇಳಿ ಹಿರಿಯರು ಹೇಳುವಂಥ ವ್ಯಂಗ್ಯದ ಮಾತುಗಳು ಕೂಡ ಇಲ್ಲಿ ಅರ್ಥ ಆಗ್ತಿದೆ. ಒಟ್ಟಾರೆ ಕರ್ನಾಟಕದ ರಾಜಕಾರಣದಲ್ಲಿ ಒಂದು ರೀತಿ ವಿಪರೀತ ಗೊಂದಲದಿಂದಾಗಿ ಜನಸಾಮಾನ್ಯರಿಗೆ ಆಡಳಿತದಲ್ಲಿರಬೇಕಾದಂಥ ಬಿಗು ಇವತ್ತು ಸರ್ಕಾರ ಕಳ್ಕೊಂಡಿದೆ. ಪರಿಣಾಮ ಆಗಿ ಈ ಅನಾಹುತಗಳೆಲ್ಲ, ಮಠಾಧೀಶ ಹೇಳಿಕೆಗಳು ಇದೆಲ್ಲವೂ ಕೂಡ ಆಡಳಿತದ ಮೇಲೆ ಪರಿಣಾಮ ಬೀರಿ ಜನರಿಗೆ ಇವತ್ತು ಯಾವ ರೀತಿ ಮಟ್ಟಕ್ಕೆ ಬಂದಿದ್ದಾರೆ ಅಂತ ಹೇಳಿದರೆ, ಒಂದೇ ಒಂದು ಬಡವರ ಕಲ್ಯಾಣ ಯೋಜನೆಗಳು ಅನುಷ್ಠಾನ ಆಗ್ತಾಯಿಲ್ಲ. ಹಾಸ್ಟೆಲ್ಗಳಿಗೆ ವಿದ್ಯಾರ್ಥಿಗಳಿಗೆ ಹಾಸ್ಟೆಲ್ ಸಿಗ್ತಾ ಇಲ್ಲ ಅಂತೇಳಿ ದೂರುಗಳು ಸಾರ್ವತ್ರಿಕವಾಗಿ ಇವತ್ತು ಕೇಳಿ ಬರ್ತಾ ಇದೆ. ಪರಿಜಾತಿ ಪರಿಶಿಷ್ಟ ಪಂಗಡದವರಿಗೆ ಕೊಡಬೇಕಾದಂಥ 25,000 ಕೋಟಿ ರೂಪಾಯಿ ಅನುದಾನವನ್ನು ತೆಗೆದು ಗ್ಯಾರಂಟಿ ಉಪಯೋಗಿಸಿದ್ದಾರೆ ಅಂತೇಳಿ ಬೀದಿವಾದಗಳಾಗ್ತಾ ಇದೆ. ವಾಲ್ಮೀಕಿ ನಿಗಮದಲ್ಲಿ ಆಗಿರುವಂಥ 180 ಕೋಟಿ 7 ಕೋಟಿ ರೂಪಾಯಿ ಮಂತ್ರಿಯೇ ರಾಜೀನಾಮೆ ಕೊಡುವಂಥ ಮಟ್ಟಕ್ಕೆ ಇವತ್ತು ತಂದುಬಿಟ್ಟಿದೆ. ಎಲ್ಲ ಹಿನ್ನೆಲೆಯಲ್ಲಿ ಆಡಳಿತ ಸಂಪೂರ್ಣವಾಗಿ ಕುಸಿದಿರುವಂಥ ಪರಿಸ್ಥಿತಿಯಲ್ಲಿ ಬಹಳ ದಿವಸಗಳ ಕಾಲ ಈ ಸರ್ಕಾರ ಮುಂದುವರಿತದೆ ಅನ್ನುವಂಥ ಭಾವನೆಗಳು ಕರ್ನಾಟಕದ ಜನರಿಗಿಲ್ಲ. ಏನೇ ಆದರೂ ಜನರಿಗೆ ಒಳ್ಳೆಯದಾಗೋದಕ್ಕೋಸ್ಕರ ಒಂದು ತೀರ್ಮಾನ ಆಗಬೇಕು ಅಂತ ಅನಿಸುತ್ತೆ.
ಒಳ್ಳೆ ಆಡಳಿತ ಆಗುತ್ತೆ ಇಲ್ಲ ಅಂದರೆ ವಿರೋಧ ಪಕ್ಷವಾಗಿ ಎಷ್ಟು ಸಮರ್ಥವಾಗಿ ಬಿಜೆಪಿ ಮಾಡ್ತಾ ಇದೆ ಅಂತ ಅನಿಸ್ತದೆ?
ಅಲ್ಲ, ಈಗ ನಾವು ಹೇಳ್ತಾ ಇರೋದನ್ನು ತಾವು ಗಮನಿಸಿರಬೇಕು. ಒಂದು ವಿಪಕ್ಷವಾಗಿ ಏನೆಲ್ಲ ಮಾಡ್ಬೋದು ಅದನ್ನೆಲ್ಲವನ್ನು ಮಾಡ್ತಾ ಇದ್ದೇವೆ, ಹೋರಾಟ ಮಾಡ್ತಾ ಇದ್ದೇವೆ, ಪ್ರತಿಭಟನೆ ಮಾಡ್ತಾ ಇದ್ದೇವೆ, ನ್ಯಾಯ ಕೊಡಿ ಅಂತ ಹೇಳ್ತಾ ಇದ್ದೇವೆ. 187 ಕೋಟಿಯನ್ನು ನಾವು 31 ಜಿಲ್ಲೆಗಳ ಜಿಲ್ಲಾಧಿಕಾರಿಗಳ ಕಚೇರಿಗೆ ಮುತ್ತಿಗೆ ಹಾಕದೇ ಇದ್ದರೆ ಇವತ್ತು ಈ ಮಟ್ಟಕ್ಕೆ ಅದು ಬರ್ತಾ ಇರಲಿಲ್ಲ ಅನ್ನುವಂಥ ಮಟ್ಟ ಇದೆ. 25,000 ಕೋಟಿ ರೂಪಾಯಿನ ಪರಿಶಿಷ್ಟ ಜಾತಿಗೆ ಮೀಸಲಿಟ್ಟ ಹಣ ತೆಗೆದಿದ್ದೀರಿ ಅಂತೇಳಿ ನಾವು ಹೇಳಿದ ನಂತರವೇ ಆ ಚರ್ಚೆಗೆ ಒಂದು ಚಾಲನೆ ಬಂದಿರುವಂಥದ್ದು ನಾವು ಕಾಣ್ತಾ ಇದ್ದೇವೆ. ಎಲ್ಲ ಹಿನ್ನೆಲೆಯಲ್ಲಿ ವಿಪಕ್ಷವಾಗಿ ನಾವು ಕೆಲಸ ಮಾಡ್ತಾ ಇರೋದ್ರಿಂದ ಸರ್ಕಾರ ಒಂದು ರೀತಿಯಲ್ಲಿ ಆನೆ ಚರ್ಮ ಅಂತಾರಲ್ಲ, ಸರ್ಕಾರಕ್ಕೆ ನೋವೇ ಆಗದಿರುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಸರ್ಕಾರ ಇವತ್ತು ದಬ್ಬಾಳಿಕೆ ಮಾತುಗಳನ್ನು ಆಡ್ತಾ ಇರೋದನ್ನು ನಾವು ಕಂಡಿದ್ದೇವೆ. ಸರ್ಕಾರ ನಡೆಸುವಂಥ ಸ್ಥಿತಿ ಕೂಡ ಸಂಪೂರ್ಣ ಹದಗೆಟ್ಟ ಹಿನ್ನೆಲೆಯಲ್ಲಿ ಭಾಳ ದಿವಸಗಳ ಕಾಲ ಈ ಸರ್ಕಾರ ಮುಂದುವರಿತಿದೆ ಅಂತ ನನಗಂತೂ ಅನಿಸೋದಿಲ್ಲ ನನ್ನ ಸಾರ್ವಜನಿಕ ಜೀವನದಲ್ಲಿ.
ವಾಲ್ಮೀಕಿ ನಿಗಮದ್ದು ಬಹುತೇಕ ನೆನೆಗುದಿಗೆ ಬಿದ್ದ ಹಾಗೆ ಕಾಣ್ತಾ ಇದೆ. ತನಿಖೆಯಲ್ಲಿ ಅಂತ ದೊಡ್ಡ ಇದು ಮಾಡ್ತಾ ಇಲ್ಲ.
ಅಲ್ಲ, ವಾಲ್ಮೀಕಿ ನಿಗಮವನ್ನು ರಕ್ಷಣೆ ಮಾಡುವಂಥ ಸರ್ಕಾರ ಕೈಕಿದೆ ಅಂತ ಹೇಳಿ ಒಂದು ಭಾವನೆಗಳು ಬಂದ ಹಿನ್ನೆಲೆಯಲ್ಲಿ ನಾವು ಅದನ್ನು ನೀವು ಕೂಡ CBI ಕೊಡಿ ಅನ್ನುವಂಥ ಮಾತನ್ನು ನಾವು ಹೇಳಿದ್ದೆವು. ಆದರೆ ಸರ್ಕಾರ ಅದನ್ನು ಮಾಡ್ತಾ ಇಲ್ಲ, ಮೊಂಡುವಾದ ಮಾಡ್ತಾ ಇದೆ, ಜನರಿಗೆ ಅನ್ಯಾಯ ಮಾಡ್ತಾ ಇದೆ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಅನ್ಯಾಯ ಆಗಿದೆ, ಹಿಂದುಳಿದ ವರ್ಗದವರಿಗೆ ಅನ್ಯಾಯ ಆಗಿದೆ. ಸಿದ್ದರಾಮಯ್ಯನವರು ಕೇವಲ ಮಾತುಗಳ ಮೂಲಕ ಎಲ್ಲರನ್ನೂ ಸಮಾಧಾನ ಪಡುವ ಸ್ಥಿತಿಯಲ್ಲಿದ್ದಾರೆ. ದುರದೃಷ್ಟಕ್ಕೆ ಸಿದ್ದರಾಮಯ್ಯನವರ ಬುಡ ಕೂಡ ಇವತ್ತು ಅಲ್ಲಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಆ ಹಿನ್ನೆಲೆಯಲ್ಲಿ ಭಾಳ ದಿವಸಗಳ ಕಾಲ ಈ ಸರ್ಕಾರ ಮುಂದುವರಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಭಾವನೆಗಳು ನಮ್ಮೆಲ್ಲರಲ್ಲಿದೆ.
ನೀಟ್.